Hejamadi ಯ SriBrahmaBaidarkalaGaradi ಯಲ್ಲಿ ಡಿಸೆಂಬರ್ 24ರಂದು ನಡೆದ ವಾರ್ಷಿಕ ನೇಮೋತ್ಸವದಂದು ಗರಡಿ ಒಳಗೆ ವೃದ್ಧೆಯೋರ್ವರ ಕೊರಳಿನಿಂದ 3 ಪವನ್ ತೂಕದ ಬಂಗಾರದ ಸರವನ್ನ ಮೂವರು ಮಹಿಳೆಯರ ತಂಡ ಎಗರಿಸಿರುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಈಗ ಸಾಮಾಜಿಕ ಜಾಲತಾಣದಲ್ಲೂ ಈ ಕುರಿತಾದ ದೃಶ್ಯ ವೈರಲ್ ಆಗಿದೆ. ಕಳ್ಳರ ತಂಡದಲ್ಲಿ ಮೂವರು ಮಹಿಳೆಯರು ಇರುವುದು ಕಂಡುಬಂದಿದೆ. ಗರಡಿಯ ಒಳಭಾಗದಲ್ಲಿ ನೇಮೋತ್ಸವದ ದಿನ ಮಧ್ಯಾಹ್ನ ಭಕ್ತರು ಪ್ರಾರ್ಥಿಸಿ ಗಂಧಪ್ರಸಾದ ತೆಗೆದುಕೊಳ್ಳುವ ಸಮಯ ಕಳ್ಳರ ಕರಾಮತ್ತು ನಡೆದಿದೆ. ವೃದ್ಧ ಮಹಿಳೆಯು ಹೊರಡಲು ಅಣಿಯಾಗುತ್ತಿದ್ದಂತೆ ಸಹಾಯ ಮಾಡುವ ನೆಪದಲ್ಲಿ ಇಬ್ಬರು ಮಹಿಳೆಯರು ವೃದ್ಧೆಗೆ ತಾಗಿಕೊಂಡಿದ್ದು, ಹಿಂದಿನಿಂದ ಓರ್ವ ಮಹಿಳೆ ಕತ್ತಿನಿಂದ ಸರ ಎಗರಿಸುವ ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಸರ ಎಗರಿಸಿ ಮೂವರು ಪರಾರಿಯಾಗಿದ್ದಾರೆ. ಸಂತ್ರಸ್ತೆ ಮಹಿಳೆ 78 ವರ್ಷದ ಕಮಲ ತನ್ನ ಮಗಳು, ಅಳಿಯ, ಮೊಮ್ಮಗಳ ಜೊತೆಗೆ ತೆರಳಿದ್ರು. ಅಲ್ಲಿಗೆ ಬಂದ ತನ್ನ ಸಂಬಂಧಿಯೋರ್ವರಿಂದ ಚಿನ್ನದ ಸರ ಇಲ್ಲದ ಬಗ್ಗೆ ವೃದ್ಧೆಗೆ ಅರಿವಾಗಿದೆ. ಡಿಸೆಂಬರ್ 25ರಂದು ಗರಡಿಯ ಆಡಳಿತ ಮಂಡಳಿಗೆ ವಿಷಯ ತಿಳಿದು ಸಿಸಿ ಕ್ಯಾಮೆರಾ ಪರಿಶೀಲಿಸಿದಾಗ ಮೂವರು ಕಳ್ಳಿಯರ ದೃಶ್ಯ ಕಂಡುಬಂದಿದೆ. ಇನ್ನು ಕಳ್ಳಿಯರದ್ದು ಎನ್ನಲಾದ ವಿಡಿಯೋವೊಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ. ಪುತ್ತೂರಿನಲ್ಲಿ ಕಳ್ಳಿಯರನ್ನ ಸೆರೆ ಹಿಡಿಯಲಾಗಿದೆ ಎನ್ನಲಾಗಿದೆ. ಮೂವರು ತಮಿಳು ಭಾಷೆಯಲ್ಲಿ ಮಾತನಾಡುತ್ತಿರುವುದು ಕಂಡುಬಂದಿದೆ.
Hejamadi ಬ್ರಹ್ಮ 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 ಮೈದಾನ ಗೋಟಿ.
ಅಜ್ಜಿಯ ಒಂದು ಸರ ತೆಗಿಲಿಲ್ವಾ ನೀವು ಮೂರು ಜನ? ವಿಡಿಯೋದಲ್ಲಿ ಉಂಟಲ್ಲ, ನೋಡ್ತೀರಾ?
ಮೂಜಿ ಮೆಟ್ಲು ಮೂಜ ಮೂಜ ಅಂತ ಉಂಟು ಮೂಜ ಆಗ್ಲೇ ಕನ್ನಡ.
ವಿಡಿಯೋದಲ್ಲಿ ಉಂಟಲ್ಲ, ನೀವು ತೆಗೆಯೋದು ಇಲ್ಲಿ ನೋಡ ನೋಡು ನೀವು, ನೀನೇ ತೆಗ್ದು.
ಪ್ರಾಯ ಏಳು ಪ್ರಾಯ.
ಈ ಅಜ್ಜಿದು ತೆಗಿಲಿಲ್ವಾ ನೀವು?
ಹಾ.
ನಿನ್ನೆ?
ಒಂದು ತೀರೆ ಸೇಮ್ ಎಂಡ ತೋಜೆ. ಪ್ರಾಯದಕ್ಲೇನೆ ಬತ್ತು.
ಈಚೆ.